ಕಾರ್ಖಾನೆಯಲ್ಲಿ ಪುತ್ಥಳಿಯನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಹೆಮ್ಮೆ ಮಾದೇವಪ್ಪನ ಯಾರಿಗೂ ಇಲ್ಲ. ಅದರ ಜೊತೆಗೆ ಕಾರ್ಖಾನೆ ಬಗ್ಗೆ ಅಂಕಿ ಸಂಖ್ಯೆಗಳನ್ನು ಗೊತ್ತಿರಲಾರ್ದೆ ಇವತ್ತು ವೇದಿಕೆ ಮೇಲೆ ಬಾಡಿಗೆ ಭಟ್ರನ್ನ ಕರ್ಕೊಂಡು ಬಂದು ಮಾತನಾಡ್ತಿರ್ತಕ್ಕಂಥ ನೈತಿಕತೆ ಅದನ್ನು ಮೊದಲು ಬಿಡಬೇಕಾಗಿದೆ. ಕಾರ್ಖಾನೆ ಸೇರಿಲ್ಲದವರು ಬಂದು ವೇದಿಕೆ ಮೇಲೆ ಮಾತನಾಡ್ತಾರೆ. ಆ ಕಾರ್ಖಾನೆಯನ್ನ ದಿವಾಳಿ ಹಿಡಿಸಿದ್ರು, ಆ ಕಾರ್ಖಾನೆಯನ್ನ ಧೂಳು ಅಂಚಿನಲ್ಲಿ ತಂದ್ರು, ಆ ಕಾರ್ಖಾನೆ ಸರಿಯಾಗಿ ನಿಟ್ಟಿನೊಳಗೆ ಕೆಲಸ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಮಾತನಾಡ್ತಾರೆ. ಅಲ್ಲಿರ್ತಕ್ಕಂಥ ಮಹಾಶಯರಿಗೆ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ರಾಮದುರ್ಗ ತಾಲೂಕು ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದೊಳಗ ಸಹಕಾರಿ ಕ್ಷೇತ್ರದೊಳಗ ಇವತ್ತು ಸಾಲಮುಕ್ತ ಕಾರ್ಖಾನೆ ಅಂತ ಇರ್ತಕ್ಕಂಥದ್ದು ಒಂದೇ ಒಂದು, ಅದು ಧನಲಕ್ಷ್ಮಿ ಸಹಕಾರಿ ಕಾರ್ಖಾನೆ ರಾಮದುರ್ಗದಲ್ಲಿ. ಇದನ್ನ ಯಾಕೆ ನೀವು ಹೇಳುವುದಿಲ್ಲ ಮಂದಿಗೆ? 11 ಕೋಟಿ ರೂಪಾಯಿ ಮಾದೇವಪ್ಪನ ಲೂಟಿ ಮಾಡ್ಬೋದಿತ್ತಲ್ಲ. ಅದು ಕಾರ್ಖಾನೆ ಅಧ್ಯಕ್ಷನಾಗಿ ಆಗಿರ್ತಕ್ಕಂಥ ಸಂದರ್ಭ ಇರ್ಬೋದು, ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದೊಳಗೆ ಬೇರೆ ಬೇರೆ ಖರ್ಚನ್ನು ಹಾಕಿ ನಾವು ಅದನ್ನು ಲೂಟಿ ಮಾಡ್ಬೋದಿತ್ತಲ್ಲ. ಬೇಕಾದ ಖರ್ಚು ಹಾಕೋಕೆ ಅವಕಾಶಗಳಿತ್ತು. ಆದ್ರೆ ಪ್ರಪ್ರಥಮವಾಗಿ ಆಯ್ಕೆಯಾದ ನಂತರ ಪ್ರಥಮ ಜನರಲ್ ಬಾಡಿ ಮೀಟಿಂಗ್ ಒಳಗೆ ನಾನು ಒಂದು ಪ್ರಮಾಣವನ್ನು ಮಾಡಿದೆ. ಬಹಳ ಜನರಿಗೆ ಗೊತ್ತಿರ್ಬೋದು, ಮಾಧ್ಯಮದ ಸ್ನೇಹಿತರನ್ನ ಕೇಳಿ ಅವತ್ತಿನ ದಿವಸ ವಿಡಿಯೋ ಕ್ಲಿಪ್ನು ಅದ ಬೇಕಾದ್ರೆ. ಏನ್ ಅನೌನ್ಸ್ ಮಾಡಿದ್ವಿ ಅಂತಂದ್ರೆ, ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿ, ಅಲ್ಲಿ ಕಾರ್ಖಾನೆ ಆವರಣದಲ್ಲಿರ್ತಕ್ಕಂಥ ಕರಿಯಮ್ಮನ ಸಾಕ್ಷಿಯಾಗಿ, ಇವತ್ತು ಸುನ್ನಾಳದ ಹನುಮಪ್ಪ ದೇವರ ಸಾಕ್ಷಿಯಾಗಿ, ಅದ್ರೊಳಗೆ ಒಂದು ರೂಪಾಯಿನೂ ಸಹಿತ ನಾವೇನಾದ್ರೂ ವ್ಯವಹಾರ ಮಾಡಿದೀವಿ ಅಂದ್ರೆ ಆ ಭಗವಂತ ನಮ್ಮನ್ನು ನೋಡ್ಕೊಳ್ಳಿ ಅನ್ನುವಂಥ ಶಪಥವನ್ನು ಮಾಡಿ ನಾವು ಅಧ್ಯಕ್ಷ ಸ್ಥಾನವನ್ನು ಸ್ವೀಕಾರ ಮಾಡಿದ್ವಿ. ಇದಲ್ಲದೆ ಬಹಳ ಜನರಿಗೆ ಇವತ್ತಿನ ದಿವಸ ಕಾರ್ಖಾನೆ ಬಗ್ಗೆ ಹೇಳ್ತಿರ್ತಕ್ಕಂಥ ಈಗ ಮುರುಘ ಅಡಿಯಪ್ಪನವರು ಮತ್ತು ಸುರೇಶ್ ಗೌಡರು ಹೇಳಿದರು, ಒಂದು ಕಾರ್ಖಾನೆ ಪ್ರಾರಂಭ ಆಗಬೇಕಾಗಿತ್ತಂದ್ರೆ ಒಂದು ಚೀಪ್ಗಳನ್ನು ಸಹಿತ ಅದಕ್ಕೆ ತಂದು ಹಚ್ಚಿರ್ತಕ್ಕಂಥವ್ರು ಒಂದು ಸೇರ್ ಅಟ್ಟ ಮಾಡಿದ್ದಾರೆ. ಇವತ್ತು ಬಹಳ ದಿಮಾಕಿನಿಂದ ಏನಂತ ಹೇಳ್ತಾರಂದ್ರೆ, ಮಾದೇವಪ್ಪನದ್ರೊಳಗೆ ಏನ್ ಪಾತ್ರ ಐತಿ, ಇಲ್ಲಿರ್ತಕ್ಕಂಥ ಸದಸ್ಯತೆ ಏನ್ ಪಾತ್ರ ಐತಿ ಅಂತ ಹೇಳಿ. ಕಾರ್ಖಾನೆಯನ್ನ ಕಟ್ಟುವಂತ ಸಂದರ್ಭದೊಳಗ ಅವ್ರು ಹೆಗಲಿ ಹೆಗಲು ಕೊಟ್ಟು ಆ ಕಾರ್ಖಾನೆ ಪ್ರಾರಂಭವಾಗದ ಹಿಡ್ಕೊಂಡು ಕಿಸಿದ ಇವತ್ತಿನವರೆಗೂ ನಡೀತಿರ್ತಕ್ಕಂಥ ದಾರಿಯನ್ನ ಈಗಾಗಲೇ ಹೇಳಿದರು. ಏನಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಹಿರೇಟಿಯವರು ಮತ್ತು ಮಾದೇವಪ್ಪನವರು ಈ ಕ್ಷೇತ್ರದ ಆ ಕಾರ್ಖಾನೆಗೆ ಎರಡು ಕಣ್ಣುಗಳಿದ್ದಂಗೆ. ಹೆಂಗ್ ಎರಡು ಕಣ್ಣುಗಳಂತಂದ್ರ, ಕಾರ್ಖಾನೆ ನಿರ್ಮಾಣ ಮಾಡತಿರ್ತಕ್ಕ ಹಂತದಲ್ಲಿ ಮಾದೇವಪ್ಪನ ಯಾದಗೌಡರವರು ಅವರು ಕೂಡಿ ಒಂದು ಕಾರ್ಖಾನೆ ಚಾಲೂ ಮಾಡೋಣ ಅಂತಂದಾಗ ಅವ್ರಿಗೆ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಬಂದು ಕಾರ್ಖಾನೆಯಿಂದ ಮಾದೇವಪ್ಪನ ಹೊರಗೆ ಬಂದರು. ಬಂದರೂ ಸಹಿತ ಆ ಕಾರ್ಖಾನೆಯನ್ನ ಇವತ್ತು ದಿವಂಗತ ಜಿ ಜಿ ಪಾಟೀಲ್, ಇವತ್ತು ನಮ್ಮ ಕಣ್ಮುಂದಿಲ್ಲ, ಜಿ ಜಿ ಪಾಟೀಲ್ ಆಗಿರ್ಬೋದು, ಬಸವಣ್ಣ ತುಪ್ಪದವರಾಗಿರ್ಬೋದು, ಹರನಟ್ಟಿಯವರಾಗಿರ್ಬೋದು, ಬೆಳವಣಿಗೆಯವರಾಗಿರ್ಬೋದು, ಸುರೇಶ್ ಗೌಡರಾಗಿರ್ಬೋದು, ಶಾಸನಗೌಡರಾಗಿರ್ಬೋದು, ಎಲ್ಲರೂ ಮಹಾ ಹಿರಿಯರಾಗಿರ್ತಕ್ಕಂಥವ್ರು ಇವತ್ತಿನವರೆಗೂ ಸಹಿತ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಿದ್ದಾರೆ.
ಅವರೆಲ್ಲರೂ ಇವತ್ತಿನ ದಿವಸ ಯಾವ್ದಾರ ಊರಿಗೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಪೂರ್ವ ಸೇರನ್ನು ಸಂಗ್ರಹಣೆ ಮಾಡಿರ್ತಕ್ಕಂಥ ಸಂದರ್ಭದೊಳಗ ಆ ಊರಾಗ ಯಾವ್ದಾರ ಮದುವೆ ಮಂಜಿಗಳು ಹೋಗ್ಬೇಕಾಗಿತ್ತಂದ್ರೂ ಸಹಿತ ಅಲ್ಲಿ ಇರ್ತಕ್ಕಂಥ ಸದಸ್ಯರು ಭಯಂಕರ ಕಾಡ್ತಿದ್ರು. ಅವ್ರು ಕಾರ್ಖಾನೆಗೆ ಸೇರ್ ಮಾಡಿದ್ರಿ, 5,000 ರೂಪಾಯಿ ಸೇರನ್ನು ನಾವು ಮಾಡಿದೀವಿ. ಅವತ್ತಿನ ದಿನಮಾನ ಒಳಗ.